ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಬಿಳಿ ಎಕ್ಕದ ಗಿಡದ ಹೂವನ್ನು ಸಾಮಾನ್ಯವಾಗಿ ನೀವು ನೋಡಿರ್ತೀರ. ಗಣಪತಿಗೆ ಬಹಳ ಇಷ್ಟದಾಯಕವಾಗಿರ್ತಕ್ಕಂಥದ್ದು, ಶಿವನಿಗೂ ಸಹ ಅಷ್ಟೇ ಪ್ರಿಯವಾಗಿರ್ತಕ್ಕಂಥದ್ದು. ಆ ಒಂದು ಎಕ್ಕದ ಹಾರ ಏನಿದೆ, ಹೂವಿನ ಹಾರ ಬಹಳ ಮುದ್ದಾಗಿ ಚೆನ್ನಾಗಿ ಕಾಣ್ತಕ್ಕಂಥ ಒಂದು ವಿಶೇಷತೆ ನಾವು ನೋಡಿರ್ತೇವೆ. ಭಾಳಷ್ಟು ಬೆಳೀತಾ ಇರ್ತದೆ ಅಲ್ಲಿ ಇಲ್ಲಿ. ಬಿಳಿ ಎಕ್ಕದ ಗಿಡದ ಹೂವಿನಿಂದ ನಾವು ಹೇಳಿಕೊಡುವಂಥ ಈ ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಿ ಜಯ ಪ್ರಾಪ್ತಿ ಅನ್ನೋದು ನಿಮಗೆ ಕಟ್ಟಿಟ್ಟ ಬುತ್ತಿ. ನೀವು ಹೋಗುವಂಥ ಕೆಲಸ ಕಾರ್ಯ ಖಂಡಿತವಾಗಿ ಸಫಲತೆಯಿಂದ ಕೂಡಿರ್ತದೆ. ಆ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ವಿಘ್ನಗಳು ಎದುರಾಗೋದಿಲ್ಲ. ಹಾಗೆ ನೀವು ಮಾಡುವಂಥ ಕೆಲಸದಿಂದ ಬಹಳಷ್ಟು ಅನುಕೂಲ, ಲಾಭ, ಲಭ್ಯತೆ ಎಲ್ಲವನ್ನೂ ಸಹ ಪಡೆದುಕೊಂಡಿರ್ತೀರ. ಅಂತಹ ಒಂದು ನಿಖರವಾದಂಥ ಒಂದು ತಂತ್ರ ಪರಿಹಾರ ಇದಾಗಿದೆ. ನೋಡಿ, ಸಾಮಾನ್ಯವಾಗಿ ಮನುಷ್ಯ ಬೆಳಿಗ್ಗೆ ಎದ್ದ ತಕ್ಷಣ ಏನೋ ಒಂದು ಕೆಲಸಕ್ಕೆ ಹೋಗ್ತಾನೆ. ಒಂದು ಕೆಲಸ ಇರ್ಬೋದು, ವೃತ್ತಿ, ದುಡಿಮೆ ಮಾಡಲಿಕ್ಕೆ, ಹೊಟ್ಟೆಪಾಡು, ಅಥವಾ ಜೀವನಕ್ಕೆ ಬೇಕಾದಂಥ ಒಂದು ಆಧಾರ, ಅಥವಾ ಜೀವನ ನಡೆಸಬೇಕು ಅನ್ನೋದಕ್ಕೋಸ್ಕರ ಒಂದು ಕೆಲಸ, ಏನೇ ಇರಲಿ. ಬಹಳಷ್ಟು ಈ ಒಂದು ವೇಗದಲ್ಲಿ ಸಾಗ್ತಾ ಇದೆ ಪ್ರಪಂಚ. ಆದರೆ ಹೋಗಿದ್ದಂಥ ಕೆಲಸ ಪೈಪೋಟಿಗಳು ಹೆಚ್ಚಾಗಿರ್ತದೆ. ಕೆಲವೊಮ್ಮೆ ಏನಂತಂದರೆ ಈ ಅನಗತ್ಯವಾದಂತಹ ತೊಂದರೆಗಳು, ವಿಘ್ನಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ, ಅಥವಾ ಇನ್ನಿತರವಾದಂತಹ ಸಮಸ್ಯೆಗಳು ಮೂಡ್ಬೋದು. ಹೋಗಿರೋ ಕೆಲಸ ಫೇಲ್ಯೂರ್ ಆಗ್ಬೋದು. ಆ ಕೆಲಸ ಮಾಡಿದ್ರೂ ಉತ್ಪನ್ನ ಬರೋದಿಲ್ಲ, ಲಾಭ ಇರೋದಿಲ್ಲ, ಅದು ಸಹ ಪ್ರಯೋಜನಕ್ಕಿರೋದಿಲ್ಲ. ಇಂತಹ ಒಂದು ಸ್ಥಿತ್ಯಂತರಗಳು ಅನ್ನೋದು ಬಹಳಷ್ಟು ಕಾಣ್ತಾ ಇರ್ತವೆ. ಆದರೆ ನಿಮ್ಮ ಕೆಲಸ ಜಯಶೀಲರಾಗಿ, ಪ್ರಬುದ್ಧರಾಗಿ, ಫಲದಾಯಕವಾಗಿ, ಒಳ್ಳೆಯ ರೀತಿಯಾದಂಥ ಫಲಿತಾಂಶ ಅನ್ನೋದನ್ನ ತಂದುಕೊಡಬೇಕು. ಆ ಕೆಲಸದಲ್ಲಿ ನೀವು ಬಹಳಷ್ಟು ಉತ್ತೇಜನಕರವಾಗಿ ಒಳ್ಳೆಯ ಒಂದು ಪರಿಹಾರ ಅನ್ನೋದು ಸಹ ಪಡೆದಿರಬೇಕು. ಅಂದರೆ ಹೋಗಿದ್ದ ಕೆಲಸ ಶುಭ ಆಗಬೇಕು, ಶುಭ ಪರಿವರ್ತನೆಯಿಂದ ಕೂಡಿರಬೇಕು. ಆ ಕಾರ್ಯ ಕೆಲಸ ಶುಭ ವಿಚಾರದಿಂದ ನಿಮಗೆ ಸಂತೋಷ ತಂದುಕೊಡಬೇಕು. ಹಾಗಾಗಿ ಈ ಬಿಳಿ ಎಕ್ಕದ ಗಿಡದ ಹೂವಿನಿಂದ ಈ ತಂತ್ರ ಪರಿಹಾರವನ್ನು ಮಾಡಿ ಖಂಡಿತ ಇದರಿಂದ ಫಲ ಅನ್ನೋದನ್ನ ಪಡಿಬೋದಾಗಿದೆ. ನೋಡಿ, 21 ಬಿಳಿ ಎಕ್ಕದ ಹೂಗಳನ್ನು ತೆಗೆದುಕೊಳ್ಳಿ. ಈ ಹೂಗಳನ್ನು ತಾವು ಈ ಮಂತ್ರವನ್ನು ಹೇಳ್ತಾ ಗಣಪತಿಗೆ ಅದನ್ನು ಅರ್ಪಿಸ್ತಾ ಹೋಗಿ, ಹಾಕ್ತಾ ಹೋಗಿ ಗಣಪತಿ ಮೇಲೆ. ಮಂತ್ರ ಸ್ವರೂಪ ಹೀಗಿದೆ: ಓಂ ವಕ್ರತುಂಡಾಯ ಹಂ. ಇಷ್ಟೇ, ಬಹಳ ಚಿಕ್ಕದಾಗಿರ್ತಕ್ಕಂಥ ಮಂತ್ರ. ಇದನ್ನು ಹಾಕ್ತಾ ಹೋಗಿ, ಓಂ ವಕ್ರತುಂಡಾಯ ಹಂ. ಈ ಮಂತ್ರವನ್ನು ಹೇಳ್ತಾ ಆ 21 ಹೂಗಳನ್ನು ಹಾಕ್ತಾ ಹೋಗಿ. ಒಂದು ಹೂವು ಹಾಕ್ತಾ ಮಂತ್ರವನ್ನು ಹೇಳಿ, ಮತ್ತೊಂದು ಹೂವು ಹಾಕ್ತಾ ಮಂತ್ರವನ್ನು ಹೇಳಿ, ಹೀಗೆ 21 21 ಸರಿ ಮಂತ್ರವನ್ನು ಹೇಳ್ತಕ್ಕಂಥದ್ದು.
ತದನಂತರವಾಗಿ ಈ ಒಂದು ಪರಿಹಾರವನ್ನು ತಾವು ಬುಧವಾರ ದಿವಸ ಯಾವಾಗಾದರೂ ಮಾಡ್ಬೋದಾಗಿದೆ, ಅಥವಾ ನಿಮ್ಮ ಇಷ್ಟ ದಿವಸದಲ್ಲಿ ಮಾಡ್ಬೋದಾಗಿದೆ. ಇದನ್ನು ಹೊರತುಪಡಿಸಿ ನೋಡಿ, ವಿಶೇಷವಾಗಿ ಭಾನುವಾರದ ದಿವಸ ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿನವನ್ನು ತಾವು ಮೊದಲೇ ಗುರುತು ಮಾಡಿಕೊಳ್ಳಿ, ಗೊತ್ತುಪಡಿಸ್ಕೊಳ್ಳಿ. ಪುಷ್ಯ ನಕ್ಷತ್ರ ಇರ್ತಕ್ಕಂಥ ಭಾನುವಾರದ ದಿವಸವನ್ನು ತಾವು ನೋಡ್ಕೊಳ್ಳಿ. ಆ ದಿವಸದಂದು ಎಕ್ಕದ ಹೂವನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತಮ್ಮ ಅಂದರೆ ಆ ಬಟ್ಟೆಯಲ್ಲಿ ಸುತ್ತಿಟ್ಟು ತಮ್ಮ ಮನೆಯ ದೇವರ ಕೋಣೆಯಲ್ಲೋ ಅಥವಾ ಒಂದು ಒಳ್ಳೆಯ ಸ್ಥಾನದಲ್ಲಿ ಅದನ್ನು ಇಟ್ಟುಬಿಡಿ. ಖಂಡಿತವಾಗಿ ಆ ಮನೆಯಲ್ಲಿ ಯಾರ್ಯಾರಿದ್ದೀರಾ, ಏನೇನಿದ್ದೀರಾ, ನೀವು ಹೋಗಿದ್ದಂಥ ಕಾರ್ಯ ಸಫಲತೆಯಿಂದ ಶುಭಕರವಾಗಿ ಶುಭ ಫಲಿತಾಂಶದಿಂದ ಕೂಡಿರುತ್ತೆ. ಹಾಗೆ ಆ ಕಾರ್ಯದಲ್ಲಿ ಉತ್ತುಂಗಕ್ಕೆ ಬೆಳೀತೀರಾ, ಸರ್ವತೋ ಅಭಿಮುಖವಾಗಿ ಬೆಳವಣಿಗೆ ಆಗುತ್ತೆ. ಹಾಗೆ ನಿಮ್ಮ ಒಂದು ಸ್ಥಾನ, ಜವಾಬ್ದಾರಿ ಎಲ್ಲವೂ ಸಹ ಪೂರ್ಣತೆಯಿಂದ ಸಾಗುತ್ತೆ. ಯಾವುದೇ ರೀತಿಯಲ್ಲಿ ಚಿಂತೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ನಿಮ್ಮ ಎಲ್ಲ ಕೆಲಸಗಳನ್ನು, ನಿಮ್ಮ ಎಲ್ಲ ಕಾರ್ಯಗಳನ್ನು, ನಿಮ್ಮ ಇಷ್ಟಾರ್ಥಗಳನ್ನು ಬಿಳಿ ಎಕ್ಕದ ಗಿಡದ ಹೂವಿನಿಂದ ಈ ಎರಡು ಪರಿಹಾರಗಳನ್ನು ಮಾಡ್ತಾ ಹೋಗಿ. ಖಂಡಿತವಾಗಿ ನಿಮಗೆ ಆ ಭಗವಂತನ ದಯೆಯಿಂದ ಹೋಗಿದ್ದ ಕೆಲಸ, ಹಿಡಿದಿದ್ದ ಕಾರ್ಯ, ಮತ್ತೊಂದು ಏನೇ ಇರಲಿ ಸಫಲತೆಯಿಂದ ಮನೆಗೆ ಸೇರ್ತೀರಾ. ನಗುಮುಖ ನಿಮ್ಮಲ್ಲಿ ಸದಾಕಾಲ ಇರುತ್ತೆ. ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿ ಉತ್ತುಂಗಕ್ಕೆ, ಬೆಳವಣಿಗೆಗೆ ಸಾಗ್ತಾ ಹೋಗುತ್ತೆ ಎಂಬುದಾಗಿ ನಾನು ಖಾತ್ರಿಯಾಗಿ ಹೇಳ್ತಾ ಇದ್ದೀನಿ. ಮಾಡಿ ನೋಡಿ, ಖಂಡಿತ ಎಲ್ಲರಿಗೂ ಸಹ ಇದರಿಂದ ಅಭಿವೃದ್ಧಿ ಉಂಟಾಗಲಿ ಎಂಬುದರ ಒಂದು ಸದುದ್ದೇಶದ ಮಾಹಿತಿ ಇದಾಗಿದೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕಚೇರಿ ಬೆಂಗಳೂರಿನಲ್ಲಿದೆ. ಖಂಡಿತ ನೇರವಾಗಿ ಬಂದು ಭೇಟಿ ಆಗ್ಬೋದಾಗಿದೆ. ಮೊದಲೇ ಫೋನ್ ಮಾಡಿಕೊಂಡು ತಮ್ಮ ಒಂದು ಸಮಯವನ್ನು ನಿಗದಿಪಡಿಸ್ಕೊಳ್ಳಿ, ಅಥವಾ ದೂರದ ಊರಿನವರು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಕರೆ ಮಾಡಿ ತಮ್ಮ ಮಾಹಿತಿಯನ್ನು ಪಡಿಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.